ಸೊ ಗೆಳೆಯರೇ, ಇವತ್ತು ನಾವು ನಮ್ಮ ಮನೆ ದೇವರು ರಾಯಚೋಟಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ಮದನಪಲ್ಲಿ ರೋಡ್ ಅಲ್ಲಿ ಕೈವಾರದ ಹತ್ತಿರ ಈ ಒಂದು ಬೆಟ್ಟ ಗುಡ್ಡ ಕಾಣಿಸ್ತಾ ಇದೆ. ಇದೊಂದು ಬೃಹತ್ ಆಕಾರದ ಏಕಶಿಲಾ ಬೆಟ್ಟದ ತರ ಇದೆ. ತುಂಬಾ ಮ್ಯಾಗ್ನಿಫಿಷೆಂಟ್ ಲುಕ್ ಇದೆ. ನಾವು ಕಾರಲ್ಲಿ ಬರಬೇಕಾದ್ರೆ ದೂರದಿಂದ ನೋಡಿದಾಗ ಒಮ್ಮೆಲೆ ನನ್ಗೆ ಅನ್ಸಿದ್ದು, ಈ ಶ್ರೀಲಂಕಾದಲ್ಲಿ ಸಿಗ್ರಿಯ ಸಿಗ್ರಿಯಾ ಅಂತಿದೆ ಒಂದು ಏನೋ ಬೆಟ್ಟ, ಸಿಗ್ರಿಯಾ ಹಿಲ್ಸ್ ಅಂತ. ಆ ತರದ ಒಂದು ಕಲ್ಪನೆ ಅಥವಾ ನೆನಪು ಬಂತು ನನಗೆ. ಆ ತರ ಇದೆಯಲ್ಲ ಅಂತ ಒಂದು ಅನಿಸ್ತು ನನಗೆ. ಸೊ ಇಲ್ಲಿ ನಾವೇನ್ ಮೇಲೆ ಏನೇನ್ ಹತ್ತಕ್ಕೆ ಹೋಗಲ್ಲ, ತುಂಬಾ ಬಿಸಿಲಿದೆ. ಸೊ ಇಲ್ಲಿ ಪಕ್ಕ ಸ್ವಲ್ಪ ಇನ್ನೊಂದು ಗುಡ್ಡ ಇದೆ, ಎಲ್ಲ ಹಸಿರೆಲ್ಲ ಇದೆ. ಸೊ ಯೂಶುವಲಿ ಏನಂದ್ರೆ ಈ ಗುಡ್ಡಗಳೆಲ್ಲ ನಾರ್ತ್ ಕರ್ನಾಟಕ, ರಾಯಚೂರು ಸೈಡ್ ಎಲ್ಲ ತುಂಬಾ ಇರುತ್ತೆ. ಆದ್ರೆ ನಾನು ಈ ಬೆಂಗಳೂರು ಭಾಗದಲ್ಲಿ ಈ ಸೈಡ್ ಬಂದಾಗ ನಾನು ನೋಡತಕ್ಕಂತ ಈ ತರ ಬೃಹತ್ ಆಕಾರದ ಬೆಟ್ಟ ಇದು ಅಂತ ಇದೊಂದು ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಇದು ಶಾರ್ಟ್ ವಿಡಿಯೋ ಅಷ್ಟೇ, ಇಲ್ಲೇನು ಜಾಸ್ತಿ ಮಾಹಿತಿ ಇಲ್ಲ. ಇದು ಏನಂದ್ರೆ ಕೈವಾರದ ಹತ್ರನೇ ಇದೆ, ಮದನಪಲ್ಲಿ ರೋಡ್, ಬ್ಯಾಂಗ್ಳೂರ್ ಟು ಮದನಪಲ್ಲಿ. ಸೊ ಗೆಳೆಯರೆ, ರಾಯಚೋಟಿ ವೀರಭದ್ರೇಶ್ವರಿಗೆ ಹೋಗಿದ ತಕ್ಷಣ ಅಲ್ಲಿ ಹಾಕ್ತೀನಿ ನಾನು ವಿಡಿಯೋ.